ಕೊರೋನಾ ಮಹಾಮಾರಿಯ ಬಗ್ಗೆ ಆತಂಕ ಬೇಡ, ಆದರೆ ಮುಂಜಾಗ್ರತೆ ವಹಿಸಿ. ದಾಂಡೇಲಿಯಲ್ಲಿ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ ಕರೆ. ಕಳೆದ 2 ವರ್ಷಗಳಿಂದ ಕೊರೋನಾ ಪರಿಸ್ಥಿತಿಯಿಂದ ಹೊರಬಂದಿರುವ ಜನರಿಗೆ ಮತ್ತೆ ಕೋವಿಡ್ ಆತಂಕ ಎದುರಾಗಿದೆ. ನೆರೆಯ ಕೇರಳದಲ್ಲಿ ಕೊರೋನಾ ಪ್ರಕರಣಗಳು ಏರಿಕೆಯನ್ನು ಕಾಣುತ್ತಿದ್ದು, ಆದರೆ ಇದೀಗ ಹೊಸ ವರ್ಷದ ಆಚರಣೆಯ ಹೊಸ್ತಿಲಲ್ಲೇ ಕೋವಿಡ್ ಮತ್ತೆ ವಕ್ಕರಿಸತೊಡಗಿದೆ. ಕೊರೋನಾದ ಬಗ್ಗೆ ಜನರು ಯಾವುದೇ ರೀತಿಯ ಆತಂಕ ಪಡುವ ಅಗತ್ಯವಿಲ್ಲ. ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಧರಿಸಬೇಕು, ಸ್ಯಾನಿಟೈಸರ್ ಉಪಯೋಗಿಸಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದರೂ ತಕ್ಷಣವೇ ವೈದ್ಯರನ್ನು ಇಲ್ಲವೇ ಸಾರ್ವಜನಿಕ ಆಸ್ಪತ್ರೆಯನ್ನು ಸಂಪರ್ಕಿಸುವಂತೆ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಹಾಗೂ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ ಅವರು ಇಂದು ಮಂಗಳವಾರ ಮಾಧ್ಯಮದ ಮೂಲಕ ಜನತೆಗೆ ಕರೆ ನೀಡಿದ್ದಾರೆ. ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದಂತಹ ಮಹಾಮಾರಿ ಕೊರೋನಾ ಮತ್ತೆ ವಕ್ಕರಿಸುವತ್ತ ಹೆಜ್ಜೆ ಇಟ್ಟಿರುವಂಥದ್ದನ್ನು ನಾವು ಕಳೆದ ವಾರದಿಂದ, ಈ ವಾರದಿಂದ ಕಾಣ್ತಾ ಇದ್ದೇವೆ. ಆರಂಭದಲ್ಲಿ ಕೇರಳದಿಂದ ಆರಂಭ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯಾಗಿ ಕೊರೋನಾವನ್ನು ಹಿಮ್ಮೆಟ್ಟಿಸುವ ನಿಟ್ಟಿನಲ್ಲಿ ಈ ಬಗ್ಗೆ ಕೈಗೊಳ್ಳಬೇಕಾದಂತಹ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಈ ತಾಲೂಕಿನ ಜನತೆಗೆ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ನಿಮ್ಮ ಸಂದೇಶಗಳೇನು?
ಎಲ್ಲರಿಗೂ ನಮಸ್ಕಾರ. ಈಗ ಮೇನ್ ಒಂದು ಇಶ್ಯೂ ಅಂತ ಹೇಳಿದರೆ, ಈಗ ಕೋವಿಡ್-19ದು ಈಗ ಮತ್ತೊಂದು ವೇರಿಯಂಟ್ JN.1 ಅಂತ ಹೇಳ್ಬಿಟ್ಟು, JN.1 ಈಗ ಮತ್ತೆ ಪ್ರಾರಂಭವಾಗಿದೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ದೇಶದಲ್ಲಿ. ಈಗ ಫಸ್ಟ್ ಇದು ಈಗ ಕೇರಳದಲ್ಲಿ ಜಾಸ್ತಿಯಾಗಿ ತೋರಿಸ್ ಬರ್ತಾ ಇದೆ. ನಮ್ಮ ಓವರ್ ಆಲ್ ಇಂಡಿಯಾದಲ್ಲಿ 1700 ಚಿಲ್ಲರೆ ಕೇಸಸ್ ಈಗ ಪಾಸಿಟಿವ್ ಕೇಸಸ್ ಬಂದಿದ್ದಾವೆ. ಅದರಲ್ಲಿ 1500 ಕೇಸಸ್ಸು ಕೇರಳದಿಂದ ಆಗಿರೋದು. ಸೊ ಅಲ್ಲಿನೇ ಸ್ಟಾಕ್ ಇರೋದಂತ. ನಮಗೆ ಏನಂತ ಹೇಳಿದ್ರೆ, ಈಗ ನಮ್ಮ ಈ ದಾಂಡೇಲಿ, ಈಗ ದಾಂಡೇಲಿ ಮತ್ತು ಹಳಿಯಾಳ ಏನಾಗಿದೆ ಅಂತ ಹೇಳಿದ್ರೆ, ಇದು ಒಂದು ಪ್ರವಾಸೋದ್ಯಮ ಆಗಿದೆ. ಇಲ್ಲಿ ಬಹಳ ಜನ ಕೇರಳದಿಂದ ಡೈಲಿ ಗೆಸ್ಟ್ಸ್ ಬರ್ತಾರೆ, ಬಹಳ ಇದು ಬರ್ತಾರೆ. ಸೊ ನಮ್ಮಲ್ಲಿ ಈಸಿಲಿ ಇಲ್ಲಿ ಕೋವಿಡ್ ಕೇಸಸ್ ಬರೋ ಚಾನ್ಸಸ್ಗಳಿದ್ದಾವೆ. ಈಗ ಕೇರಳದಲ್ಲಿ ಇದ್ದ ಕೇಸಸ್ಸಲ್ಲಿ ನಾಲ್ಕು ಸಾವಿನ ಇದು ಡೆತ್ಸ್ ಆಗಿದ್ದಾವೆ. ಮತ್ತು ಸೊ ಸಿವಿಯಾರಿಟಿ ಏನು ಮೊದಲಂಗೆ ಏನು ಕೋವಿಡ್ ಸೆಕೆಂಡ್ ವೇವಲ್ಲಿ ಬಂದಂಗೆ ಆ ಟೈಪ್ ಅಷ್ಟು ಸಿವಿಯರ್ ಆಗಿ ಏನು ಬರ್ತಾ ಇಲ್ಲ. ಬಟ್ ಆದರೂ ಕೋವಿಡ್ ಈಗ ಯಾರು ಈಗ ವಯಸ್ಸಾದವರಾಗಲಿ, ಸ್ವಲ್ಪ ಶುಗರ್, BP, ಯಾರ್ದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರಿಗೆ, ಅಂಥವ್ರಿಗೆ ಏನಾದ್ರು ಬಂದುಬಿಟ್ರೆ ಇದು ಭಾಳ ಸೀರಿಯಸ್ ಆಗಿ ಇದು ಪರಿಣಾಮ ಬೀರ್ಬೋದು. ಸೊ ಅದಕ್ಕಾಗಿ ಈಗ ಒಂದು 2-3 ದಿವಸ ಈಗ ನಮ್ಮಿಂದ ಇನ್ನೂ ಒಂದು ಮೀಟಿಂಗ್ ಮತ್ತು ಆಗಿ ಇಲ್ಲಿ ಏನಾಗಬೇಕು ಅಂತ ಮುಂದೆ ಒಂದು ನಮ್ಮ ಸ್ಟೇಟಲ್ಲಿ ಏನಾಗಬೇಕು ಅಂತ ಒಂದೊಂದು ಇದು ಶುರುವಾಗುತ್ತೆ. But RT-PCR test ಎಲ್ಲ ಮಾಡಲಿಕ್ಕೆ ನಮ್ಮಲ್ಲಿ ಈಗ ಒಂದೊಂದು ಕಡೆ ಕರ್ನಾಟಕದಲ್ಲಿ ಎಲ್ಲ ಶುರು ಮಾಡಿದ್ದಾರೆ. ನಮ್ಮಲ್ಲಿ ಕಿಟ್ಸ್ ಎಲ್ಲ ಬರ್ತಾ ಇದೆ, ಒಂದು 2 ದಿವಸದಲ್ಲಿ ಅದು ಬರುತ್ತೆ. ಸೊ ಯಾರಿಗಾರು ನೆಗಡಿ, ಫ್ಲೂ ಲೈಕ್ ನೆಗಡಿ, ಕೆಮ್ಮು ಟೈಪ್ ಏನಾದ್ರು ಸಿಂಪ್ಟಮ್ಸ್ ಇದ್ದರೆ ಇಮಿಡಿಯೇಟ್ ಬಂದುಬಿಟ್ಟು ಅದನ್ನು ಟೆಸ್ಟ್ ಮಾಡಬೇಕು, ಟೆಸ್ಟ್ ಮಾಡಿಸ್ಕೋಬೇಕು. ಮತ್ತು ಏನಾದ್ರು ಸಿಂಪ್ಟಮ್ ತಮ್ಮ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಓಕೆ, ಇದು ನಮಗೆ ಎಲ್ಲ ಗೊತ್ತಿರೋದೇ, ಹಳೆ ಹೊಸದೇನೂ ಇಲ್ಲ. But main important thing is like main mask use ಮಾಡಬೇಕು. Even I have started using mask. ನಾನು ಯೂಸ್ ಮಾಡ್ತಾ ಇದ್ದೀನಿ, ಸ್ಯಾನಿಟೈಸರ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಮ್ಮನ್ನು ಈಗ ನಾವು ಮತ್ತೆ ಇದು ಮಾಡ್ಕೋಬೇಕು. ಹೀಗಿದ್ರೆ ಈ ನಮ್ಮನ್ನು ಇದನ್ನು ಸ್ಪ್ರೆಡಿಂಗ್ ನಾವು ಸ್ಪ್ರೆಡ್ ಆಫ್ the ವೈರಸ್ನ ನಾವು ತಡೆಗಟ್ಟಬಹುದು. So hand wash, sanitiser, mask ಮತ್ತು ಸೇಫ್ ಡಿಸ್ಟೆನ್ಸ್. ಈಗ ಮತ್ತೆ ಈಗ ಕ್ರಿಸ್ಮಸ್ ಬಂತು, ಅಲ್ಲಿ ಗ್ಯಾದರಿಂಗ್ ಆಗುತ್ತೆ. ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಇದೇ ತಿಂಗಳಲ್ಲಿ ಇದೆ, ಅಲ್ಲಿ ಗ್ಯಾದರಿಂಗ್ ಆಗುತ್ತೆ. ಈಗ ಮತ್ತೆ ನ್ಯೂ ಇಯರ್ ಬಂತು, ಇದು ಪ್ರವಾಸೋದ್ಯಮ ಒಂದು ಪ್ರವಾಸಿ ಇದ್ದಿದ್ದಂದು ತಾಣ ಇರೋದ್ರಿಂದ ಅಲ್ಲಿನೂ ನಮಗೆ ಗೆಸ್ಟ್ ಇದರಿಂದ ಕ್ರೌಡಿಂಗ್ ಆಗುತ್ತೆ. ನ್ಯೂ ಇಯರ್ಗಂತೂ ಬಹಳ ಇದಾಗುತ್ತೆ. ಸೊ ಇದರಿಂದ ನಮ್ಮ ಮತ್ತೆ ನಮ್ಮ ತಾಲೂಕಲ್ಲಿ ಈ ಒಂದು ಸ್ವಲ್ಪ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬಹುದು. ಸೊ ಅದಕ್ಕಾಗಿ ಫಸ್ಟ್ ಮಾಸ್ಕನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿ. ಏನೇ ಡೌಟ್ ಇದ್ದರೆ ನಿಮ್ಮ ಡಾಕ್ಟರ್ಸ್ನ ಸಂಪರ್ಕಿಸಿ, ಸ್ಯಾನಿಟೈಸರ್ಸ್ನ ಮತ್ತೆ ಖರೀದಿ ಮಾಡಿ, ಮತ್ತೆ ಭಯ ಪಡಬೇಕಾಗಿಲ್ಲ. ಕೋವಿಡಲ್ಲಿ ಮೇನ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೇನೆ, ಯಾರ ಈಗ ಸುಮಾರು ಮಂದಿಗೆ ಕೋವಿಡಲ್ಲಿ ಡೆತ್ ಆಗಿದೆ, ಇಲ್ಲ ಅಂತಿಲ್ಲ, ಆಗಿದೆ. ಸ್ವಲ್ಪ ಯಾರ್ದು ಇಮ್ಯುನಿಟಿ ಇದ್ದಿದ್ದು ಆಗಿದೆ. ಮೇನ್ ಭಯ, ಭಯದಿಂದ ಡೆತ್ ಆದವರ ಸಂಖ್ಯೆ ಸುಮಾರು, ಹೆದರ್ಬಿಟ್ಟು ಇದಾಗ್ಬಿಟ್ಟು ಇದರಿಂದ ಆಗಿರೋದು ಸುಮಾರು. ಕೆಲವೊಬ್ಬರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ನೋಡಿದ್ದೀನಿ. ಕೆಲವರು ಈಗ ವಯಸ್ಸಾದವರಿಗೆಲ್ಲ ನಾವೇನು ಮಾಡಿದವರು ಕೋವಿಡ್ 100% ಪಾಸಿಟಿವ್, ಸ್ಯಾಚುರೇಷನ್ 60-70 ಬರ್ತಾ ಇತ್ತು. ಅವರನ್ನ ನಾವು ತಿಳಿಸ್ಲಿಲ್ಲ, ಲೈಕ್ ಕೋವಿಡ್ ಟೆಸ್ಟ್ ಮಾಡಿಸ್ಲಿಕ್ಕೆ ಭಯ ಪಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಮಾಡಿ ಲೈಕ್ ನಾವು ಇದು ಮಾಡಲಿ, ಅವರಿಗೆ ರಿಪೋರ್ಟ್ಸ್ನ ಅವರಿಗೆ ತಿಳಿಸಿಲ್ಲ. ಸುಮ್ಮನೆ ಅವರಿಗೆ ಮನೆಯಲ್ಲೇ ಟ್ರೀಟ್ಮೆಂಟ್ ಹಾಕಿ, ಅವರಿಗೆ ಹಿಂಗೆ ಕಫ ಇದ್ದಿದೆ, ವಯಸ್ಸಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ, ಅದಕ್ಕೆ IV injections ಅದು ಇದು ಕೊಟ್ಟು ಒಂದು ವಾರದಲ್ಲಿ ರಿಕವರಿ ಆಗಿದ್ದಾರೆ. 70-80 ವಯಸ್ಸು ಮೇಲೆ ಆದವರು ಮತ್ತು ಅದು. ಸೊ ಇಲ್ಲಿ ಏನು ಅನ್ಸುತ್ತೆ, ಮೇನ್ಲಿ ಸೈಕಲಾಜಿಕಲ್ ಭಯ ಇರಬಾರ್ದು. ನಾರ್ಮಲ್ ಹೇಗೆ ನೆಗಡಿ ಕೆಮ್ಮು ಇರ್ತದೆ ಆ ಟೈಪ್ನೇ ಇದೋಗ್ಬೇಕು. ಈಗ ಏನಿದೆ ಅಂದ್ರೆ ಕೋವಿಡ್ ವೈರಸ್ ಒಂದು ಥರ ಅದು ಮ್ಯೂಟೆಂಟ್, ಈಗ ಇವತ್ತು ಒಂದು ಥರ ಇರುತ್ತೆ, ನಾಳೆ ಮತ್ತೆ ಅದನ್ನ ಇಂಪ್ರೂವ್ಮೆಂಟ್ ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗುತ್ತೆ. ನಾವು ಈಗ ವ್ಯಾಕ್ಸಿನ್ಸ್ ತಗೊಳ್ತಾ ಇರೋದ್ರಿಂದ ಅದರದ್ದು ತಾಕತ್ ಕಡಿಮೆ ಆಗಿದೆ, ಅದರದ್ದು ಶಕ್ತಿ ಕಡಿಮೆ ಆಗಿದೆ. ಸೊ ಅದು ಈಗ ಏನ್ ಮಾಡ್ತದೆ ಗೊತ್ತಾ, ಹೇಳಿ ಬರೋದು ಯಾವ ಒಂದು ವೇರಿಯಂಟ್ ನಮಗೆ ಬರುತ್ತಂತ. ತನ್ನನ್ನ ಈಗ ನನ್ನ ತಂದೆ ಎಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ರೆ ಅದು ತನ್ನನ್ನ ಶಕ್ತಿಯುತವಾಗಿ ಗೊಳಿಸ್ಕೊಳ್ತದೆ, ಮ್ಯೂಟೆಂಟ್ ಆಗಿ ಮ್ಯೂಟೇಷನ್ಸ್ ಮಾಡ್ಕೊಂಡು ಅದು ಮುಂದೆ ಹಂಗೆ ಯಾವ ಟೈಪ್ ಅಂತ ಇರುತ್ತೆ ನಮ್ಗೆ ಅಸೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಸೇಫ್ಟಿ ಫಸ್ಟ್, ನಮ್ಮನ್ನು ನಾವೇ ಕಾಯ್ಕೊಳ್ಬೇಕು, ನಮ್ಮನ್ನು ನಾವು ಸೇಫ್ಟಿಯಾಗಿ ಇರಬೇಕು. ಜನರು ಎಲ್ಲರೂ ಒಂದು ಕ್ರೌಡೆಡ್ ಪ್ರದೇಶಕ್ಕೆ ಹೋಗ್ತಾ ಇದ್ರೆ ಮಾಸ್ಕ್ ಯೂಸ್ ಮಾಡಬೇಕು. ಇಷ್ಟು ಮಾಡಿ ಇದನ್ನ ಇದಾಗುತ್ತೆ. ಮತ್ತೆ ಏನಾರು ಇದಿದ್ರೆ ಮತ್ತೆ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಎನಿ ಇಂಟಿಮೇಷನ್ಸ್ ಏನು ಅತಿ ಅವಶ್ಯಕವಾಗಿದೆ ಅನ್ನೋ ಮಾತುಗಳಿದ್ರೆ ನಾನು ನಿಮ್ಮನ್ನ ತಿಳಿಸ್ತೀನಿ ಮೀಡಿಯಾ ಮೂಲಕ.
ಇನ್ನೊಂದು ಮಾತು, ತಾವು ಸರ್ದಿ, ಕಫ, ಕೆಮ್ಮು, ಲೈಟ್ ಜ್ವರ ಬಂದರೆ ತಕ್ಷಣ ಸಂಪರ್ಕ ಮಾಡಿ ಅಂತೇಳಿ. ದಾಂಡೇಲಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಜ್ವರ, ನೆಗಡಿ, ಕೆಮ್ಮು ಬಹುತೇಕರನ್ನು ಕಾಡಿಸ್ತಾ ಇದೆ. ಈಗ ಅವರಿಗೆ ಇದೇನು ಕೋವಿಡ ಎನ್ನುವ ರೀತಿಯಲ್ಲಿ ಒಂದು ಭಯದ ಸಾಧ್ಯತೆ ಇರಬಹುದಾ ಇದೆ ಅಂತ ಅನಿಸ್ತದೆ.
ಇದು ವೈರಲ್, ನಾ ಹೇಳ್ತಲ್ಲ, ಇದು ವೈರಲ್ ಫೀವರ್, ಅದು ವೈರಲ್. ಕೋವಿಡ್ ಅಲ್ಲಿ ಸ್ವಲ್ಪ ಸಿಂಪ್ಟಮ್ಸ್ ಬೇರೆ. ಅದು ಕೋವಿಡ್ ಬಂದಾಗ ಅದು ಸ್ಪ್ರೆಡ್ಡಿಂಗ್ ಎಬಿಲಿಟಿ ಬಹಳ ಇರುತ್ತೆ. ಈಗ ಏನು ಇದು ನಮ್ದು ಈಗ ನಾರ್ಮಲ್ ಫ್ಲೂ ಇದ್ರೆ ಮನೆಯಲ್ಲಿ ಒಂದು ಇಬ್ರು ಮೂರು ಮಂದಿಗೆ ಆಗಿ ಹಿಂಗೆ ಆಗುತ್ತೆ. ಬಟ್ ಆ ಇಬ್ರು ಮೂರರಿಂದ ಇಡೀ ಅವ್ರದ್ದು ಇರೋದು, ಅವ್ರ ಬೆಟ್ಟೆ ಆದ್ರೆ ಇರುವ ಅಕ್ಕಪಕ್ಕ ಎಲ್ಲರಿಗೂ ಸ್ಪ್ರೆಡ್ ಆಗೋದು. ಕೋವಿಡ್ ಪವರ್ ಇದೆ, ಸ್ಪ್ರೆಡಿಂಗ್ ಪವರ್ ಬಹಳ ಇದೆ, ಅದಕ್ಕೆ ಸ್ಪ್ರೆಡ್ ಆಗ್ಲಿಕ್ಕೆ ಇದೆಲ್ಲ ಬಹಳ ಇದೆ. ಅದಾಗ್ಬಿಟ್ಟು ಎಲ್ಲರಿಗೂ ಜ್ವರ ನೆಗಡಿ ಒಂದೇ ಗ್ರೂಪಲ್ಲಿ ಯಾವಾಗೂ ನಾಲ್ಕೈದು ಜನ ಬರೋರು 50 ಮಂದಿಗೆ ನೆಗಡಿಗೆ ಇದು ಬಂದಾಗ ಅವ್ರಿಗೆ ಸ್ವಲ್ಪ ತ್ರಾಸಾಗುತ್ತೆ.
ತಾಲೂಕು ವೈದ್ಯಾಧಿಕಾರಿಯವರಾಗಿ ತಾವು ತಾಲೂಕಾಡಳಿತಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಡುವುದೇ ಆದರೆ ದಾಂಡೇಲಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದಾಂಡೇಲಿಗೆ ಪ್ರತಿದಿನ ಕೇರಳ, ಬೇರೆ ಬೇರೆ ರಾಜ್ಯಗಳಿಂದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ಇರ್ಬೋದು ಅಥವಾ ಇನ್ನಿತರ ಕಚ್ಚಾ ವಸ್ತುಗಳನ್ನು ತರುವ ನಿಟ್ಟಿನಲ್ಲಿ ಟ್ರಕ್ಗಳು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತದೆ. ಇದರ ಜೊತೆ ಜೊತೆಯಲ್ಲಿ ಈಗ ಶ್ರೀ ಶಬರಿಮಲೆ ಅಯ್ಯಪ್ಪನ ವ್ರತಾಚರಣೆ ಕೂಡ ಆರಂಭ ಆಗಿ ಬಹುತೇಕರು ಕೇರಳಕ್ಕೆ ಹೋಗುವುದು ಬರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ, ಅಯ್ಯಪ್ಪ ವ್ರತಧಾರಿಗಳು. ಇದರ ನಡುವೆ ಬೇರೆ ಈಗ ಹೊಸ ವರ್ಷ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು, ಅಧಿಕ ಪ್ರಮಾಣದಲ್ಲಿ ಬೇರೆ ಬೇರೆ ರಾಜ್ಯಗಳ ಜನ ಕೂಡ ದಾಂಡೇಲಿಗೆ ಪ್ರವಾಸೋದ್ಯಮದ ವಿಚಾರದಡಿಯಲ್ಲಿ ಪ್ರವಾಸಿ ತಾಣವಾಗಿರೋದ್ರಿಂದ ಬರುವಂಥದ್ದನ್ನು, ಹೀಗೆ ಬರುವಂಥವರಿಗೆ, ಹೊರ ರಾಜ್ಯಗಳಿಂದ ಬರುವಂಥವರನ್ನು ಎಲ್ಲಾದರೂ ಒಂದು ಕಡೆ ಅವರಿಗೆ ಒಂದು 2-3 ದಿನ ಇಟ್ಕೊಳ್ಳುವ ನಿಟ್ಟಿನಲ್ಲಿ, ಅವರನ್ನು ಕ್ವಾರಂಟೈನ್ ಮಾಡುವ ನಿಟ್ಟಿನಲ್ಲಿ ಈಗಲೇ ಕ್ರಮವನ್ನು ಕೈಗೊಂಡ್ರೆ ಮುಂದೆ ಆಗಬಹುದಾದಂತಹ ಅನಾಹುತವನ್ನು ತಪ್ಪಿಸಲಿಕ್ಕೆ ಅವಕಾಶ ಇದೆಯಲ್ಲ?
ಕ್ವಾರಂಟೈನ್ ನೀವು ಹೇಳಿದ್ದು ಓಕೆ. ಏನಾಗುತ್ತೆ ಈಗ, first it's only a threat, cases detection ಇನ್ನೂ ಇದರಲ್ಲಿ ಬಂದಿಲ್ಲ. ಸೊ ಏನಾಗಿದೆ ಅಂತ ಹೇಳಿದ್ರೆ, ಈಗ ಬಂದವರಿಗೆ ನಾವು ಟೆಸ್ಟ್ ಮಾಡೋದು, ಎಂಟ್ರಿ ಆಗೋರಿಗೆ ಟೆಸ್ಟ್ ಮಾಡೋದು ಒಂದು ಪ್ರೊವಿಷನ್ ಮಾಡಿಸ್ತೀವಿ. ಆಬ್ವಿಯಸ್ಲಿ ನಾವು ಮಾಡ್ಬೇಕಂದ್ರೆ ಫಸ್ಟು ಇದು ಸ್ಪಾಟ್ ಟೆಸ್ಟ್ ಮಾಡಲಿಕ್ಕೆ ನಾವು ಅದನ್ನು ಈಗ ಅನುಕೂಲ ಇದು ಮಾಡ್ತೇವೆ. ಕಿಟ್ಸ್ ಎಲ್ಲ ಆರ್ಡರ್ ಆಗಿದೆ, ಬರ್ತಾ ಇದ್ದಾವೆ. Start with that. ಯಾವಾಗ RT-PCR ಇದು ಟೆಸ್ಟ್ ಮತ್ತು ಇದು ಟೆಸ್ಟ್ ಎಲ್ಲ ಇವೆಲ್ಲ ನಾವು ಮಾಡ್ಲಿಕ್ಕೆ ಶುರು ಮಾಡ್ತೀವ, ಅಲ್ಲಿ ಏನಾದ್ರು ಇದು ಬರ್ತಾ ಇದ್ದಂಗೆ, there is a load is increasing or something, we'll see. ಈಗ ಸ್ವಲ್ಪ ಈಗ ಹೊರಗಿಂದ ಬರೆಯೋರಿಗೆ ಸ್ವಲ್ಪ ಬಂದ ಕೂಡಲೇ ಅವರಿಗೆ ಒಂದು ಟೆಸ್ಟ್ ಮಾಡಿಸಿನೇ ತಗೊಳ್ಳೋದು ಹಾಗೆ ಒಂದು ಏನಾದ್ರು ಇದು ಮಾಡಿಸಿದ್ರೆ ಒಳ್ಳೇದು. I talk to ಪ್ರವಾಸಿ ಅವ್ರದ್ದು ಮಾತಾಡ್ತೀನಿ. ಮತ್ತು ನಮ್ಮ DHO ಆಫೀಸಲ್ಲಿ ಮತ್ತು ಮಿನಿಸ್ಟರ್ಸ್ ಇದರಲ್ಲಿ ಏನು ಡಿಸ್ಕಷನ್ ಆಗುತ್ತೆ ಇನ್ನು ಅದು DC ಅವರು ಮೇಡಮ್ ಏನು ಹೇಳ್ತಾರೆ ಗೊತ್ತಿಲ್ಲ ಇನ್ನು. ಅವ್ರು ಹೇಗೆ ಅವ್ರದ್ದೇನು ಗೈಡ್ಲೈನ್ಸ್ ಇರುತ್ತೆ, ಅದರ ಪ್ರಕಾರ will follow. ನನ್ನ ತಾಲೂಕಾ ಹೆಲ್ತ್ ಆಫೀಸರ್ ಆಗಿಬಿಟ್ಟು ನನ್ನ ಇದರಲ್ಲಿ ಏನಾಗುತ್ತೆ, what ever minor ಏನಂದರೆ ಹೇಗೆ ಜನರಿಗೆ ಅರಿವು ಮೂಡಿಸೋದು, ಮಾಸ್ಕ್ ಹಾಕ್ಲಿಕ್ಕೆ ಹೇಳೋದು, ನಮ್ಮ ಸ್ಟಾಫ್ಸ್ಗೆ ಕೇರ್ಫುಲ್ ಮಾಸ್ಕ್ ಯೂಸ್ ಮಾಡಿಸೋದಾಗಲಿ, ಸ್ಯಾನಿಟೈಸರ್ ಪ್ರೊವಿಷನ್ ಅದನ್ನು ಆರ್ಡರ್ ಕೊಟ್ಟು ತರಿಸಿಡೋದು, ನಮಗೆ ಬಾಕಿ ಏನೋ ತೊಂದರೆಗಳಾದಾಗ ಆಕ್ಸಿಜನ್ ಕೊರತೆ ಇಲ್ಲ ಅದರದ್ದು, then ನೆಬುಲೈಸರ್ಸು ಎಲ್ಲ, ಪಲ್ಸ್ ಆಕ್ಸಿಮೀಟರ್ಸ್ ಎಲ್ಲ ಸಫಿಷಿಯಂಟ್ ಕ್ವಾಂಟಿಟಿ. ಮೊದಲೇ ಯಾವಾಗ ಕೇರಳದಲ್ಲಿ ನಮ್ಗೆ ಸ್ವಲ್ಪ ನ್ಯೂಸ್ ಬಂದಾಗಿಂದ ನಮ್ಮ DHO sir ಇದ್ರ ಮೇಲೆ ಪ್ರಕಾರ we have kept all the ಇದು ಇಟ್ಕೊಂಡಿದ್ದೀವಿ. ಎಲ್ಲೂ ಇದು ಕೊರತೆ ಆಯ್ತು, ಅದು ಕೊರತೆ ಆಗ್ತಿಲ್ಲ. ಎರಡು ಆಂಬುಲೆನ್ಸ್ ಗುಡ್ ವರ್ಕಿಂಗ್ ಕಂಡೀಷನ್ಸ್ ಅಲ್ಲಿ ಇಟ್ಟಿದ್ದೀವಿ. So we are ready with the things if it comes also. ನಾವು ರೆಡಿ ಇದ್ದೀವಿ if it comes in that way. But ಬಂದ ಮೇಲೆ ಬೇಡ, ಬರೋದಕ್ಕಿಂತ ಮುಂಚೆನೆ that's what I want to give ಒಂದು ಇದು ಮೆಸೇಜ್ ಕೊಡೋಣ ಅಂತ ಹೇಳ್ಬಿಟ್ಟು, ಸ್ವಲ್ಪ ಜನರಿಗೆ ಅರಿವು ಮೂಡಿಸುವ ಅಂತ ಹೇಳ್ಬಿಟ್ಟು. ಇದನ್ನು ನಿಮ್ಮಿಂದ ಸಾಧ್ಯ. ಮೀಡಿಯಾ ನಿಮ್ಮ ಹೆಲ್ಪ್ನು ಬೇಕಾಗುತ್ತೆ. ನಮ್ಮ ಬಾಕಿ ಎಲ್ಲ ನಾವು ವಾಟೆವರ್ ಇದಿರುತ್ತೆ. ಇವತ್ತು ಅಲ್ಲಿ ಎಲ್ಲಿ ಇವರು ಕೊಡ್ತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿದು ದೇವಸ್ಥಾನದಲ್ಲಿ ಸಾಯಂಕಾಲ ಒಂದು 7 ಗಂಟೆಗೆ ನಾನು ಅಲ್ಲಿ ಹೋಗಿನೂ ಅವ್ರಿಗೆ ಜನರಿಗೆ ಮಾತಾಡಿಸಿ, ಯಾಕಂದ್ರೆ ಅವ್ರೀಗ ಹೋಗೋರು, ಕೇರಳ ಹೋಗೋರು, ಅವರು ತಮ್ಮ ಕೇರಲ್ಲಿ ಇದ್ರ ಮೇಲೆ ಹೋಗ್ಬೇಕಾಗುತ್ತೆ. ಅಲ್ಲಿ ಫುಲ್ ಹೋಗ್ಲಿಕ್ಕೆ ಅಡ್ಡಾಡ್ಲಿಕ್ಕೇನು ಇದಿರಲ್ಲ. ಸೊ ಅವರಿಗೂ ಸ್ವಲ್ಪ ಕೇರ್ ತಗೊಳಕ್ಕೆ ಬಿಸಿ ಬಿಸಿ ಊಟ ಮಾಡಿ, ಹೆಲ್ತ್ ಊಟ ಚೆನ್ನಾಗಿ ಮಾಡ್ತಾ ಇರಬೇಕು. ಹೆಲ್ತ್ ಇಮ್ಯುನಿಟಿ ಯಾವಾಗ ಬರುತ್ತೆ? ಚೆನ್ನಾಗಿ ಗರಂ ಊಟ ಬಿಸಿ ಬಿಸಿ ತಗೊಳ್ಳಿ, ಬಿಸಿ ನೀರು ಕುಡಿತಾ ಇರಲಿ, ಈ ಟೈಪ್ ಎಲ್ಲ ಮಾಡಿಕೊಂಡು ಅವ್ರು ಸ್ವಲ್ಪ ಹೆಲ್ತನ್ನು ಇದು ಮಾಡ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಒಂದು ನನ್ನ ಹತ್ರ ಎಷ್ಟಾಗುತ್ತೆ ಅಲ್ಲಿ just speak. If they any doubt, let me talk. ಅವರು ನಮ್ಮ ಹತ್ರ ಮಾತಾಡಲಿ ಅಂತ ಹೇಳ್ಬಿಟ್ಟು ನಾನು ಸಾಯಂಕಾಲ ಒಂದು 7 ಗಂಟೆ ಮೇಲೆ ಅಲ್ಲಿ ಪೂಜೆ ಆದಮೇಲೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಮಾತಾಡಿ ಬರ್ತೇನೆ. ಸೊ ಈ ಟೈಪ್ ಎಲ್ಲೆಲ್ಲಿ ನನ್ನ ಹತ್ರ ಸಾಧ್ಯ, I try my best ಇವರಿಗೆಲ್ಲ ಒಂದು ಅರಿವು ಮೂಡಿಸೋದು, ಸ್ವಲ್ಪ ಏನು ಮಾಡ್ಬೇಕಂತೇಳಿ. ಆ್ಯಂಡ್ ಮೋರೋವರ್ ಸ್ವಲ್ಪ ಸಿಂಪ್ಟಮ್ಸ್ ಕಂಡು ಬಂದರು ಅದಕ್ಕೆ ಏನು ಒಂದು ಮೆಡಿಕೇಶನ್ what they have ಮತ್ತು ಕೊಡ್ತಿದ್ರಲ್ಲ, ಅದನ್ನು ಶುರು ಮಾಡೋಣ ಅಂದ್ಬಿಟ್ಟು. ಸೊ
ಈ ಹಿಂದೆ ಕೋವಿಡ್ ಮಹಾಮಾರಿ ತತ್ತರಿಸಿದಂತಹ, ಆತಂಕವನ್ನು ಉಂಟು ಮಾಡಿದಂತಹ ಸಂದರ್ಭದಲ್ಲಿ ಬೆಂಗಳೂರಿನಿಂದ ದಾಂಡೇಲಿಗೆ ಬರ್ತಾ ಇದ್ದಂತಹ ಖಾಸಗಿ ಬಸ್ಸುಗಳನ್ನು ಕೊನೆಯ ಹಂತದಲ್ಲಿ ಆ ಸಂದರ್ಭಗಳಲ್ಲಿ ನೇರವಾಗಿ ಗೌರ್ಮೆಂಟ್ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲೇ ಅದನ್ನು ನಿಲ್ಲಿಸಿ, ಇಲ್ಲಿ ಟೆಸ್ಟ್ ಮಾಡಿ, ಆನಂತರ ಆ ಪ್ರಯಾಣಿಕರನ್ನು ಅವರವರ ಇದು ಮಾಡಲಿಕ್ಕೆ ಆಗ್ತಿತ್ತು, ಅವಕಾಶ ಇತ್ತು. ಈ ಸಲನೂ ಈಗಲೇ ಯಾಕೆ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳುವಂಥ ಸಾಧ್ಯತೆ ಇದೆಯಾ?
ಈಗ ಬ್ಯಾಂಗ್ಳೂರಿಂದ ಯೂಶಲಿ ಈಗ ಬ್ಯಾಂಗ್ಳೂರಲ್ಲಿ ಈಗ ಬಸ್ಸಸ್ ಬರ್ತಾ ಇಲ್ಲ ಅಂದ್ರೆ ಅಲ್ಲಿಂದ ಇಲ್ಲಿ ಬಿಡ್ಬೇಕಂದ್ರೆ ಪ್ರಾಬಬ್ಲಿ ಅಲ್ಲಿಂದ ಕೇಸಸ್ ಅಂತ ಲೋಡ್ ಇದ್ಬಿಟ್ರೆ ನಮ್ಗೆ ಇಲ್ಲಿ ಇಂಟಿಮೇಷನ್ ಬರುತ್ತೆ. ನಮಗೆ ಈಗ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಇದರಲ್ಲಿ ಇವರು ಭಾಳ ಇದ್ದಾರೆ, ಕಿಡ್ಸ್ ಬರಬೇಕು. I don't ಎಷ್ಟು ಯಾವ ಪ್ರಮಾಣದಲ್ಲಿ ಬರ್ತದಂತೇಳಿ.
ಓನ್ಲಿ ಸಿಂಪ್ಟೊಮ್ಯಾಟಿಕ್ ಸಿಂಪ್ಟಮ್ಸ್ ಇದ್ದವರಿಗಷ್ಟೇ ಚೆಕ್ ಮಾಡೋದಿರುತ್ತೆ ಈಗ ಅಟ್ ಪ್ರೆಸೆಂಟ್. ಎಲ್ಲರಿಗೂ ಚೆಕ್ ಮಾಡೋದಂತಿಲ್ಲ, ಅವಶ್ಯ ಇರೋದೇ ಇಲ್ಲ. ಯಾರಿಗೆ ಸಿಂಪ್ಟಮ್ಸ್ ಇದೆ, ಹಾಟ್ ಫೀವರ್ ಇದೆ, ರನ್ನಿಂಗ್ ನೋಸ್, ಕೋಲ್ಡ್, ಮಯಾಲ್ಜಿ ಅಂದರೆ ಬಾಡಿ ಪೇನ್ ಇದೆ, ಅಂಥವ್ರಿಗಷ್ಟೇ ಮಾಡಿಸೋದು. ಅಂಥವ್ರು ಯಾರೋ ಇದ್ರು, ಬಸ್ಸಲ್ಲಿ ಟ್ರಾವೆಲ್ ಪ್ರಯಾಣ ಮಾಡೋರು ಯಾರು ಇದ್ರೆ ಅವ್ರು ಅಂಥವ್ರು ತೊಗೊಳ್ಬಾರ್ದು. KSRTC ಅವ್ರಿಗೆ ಅದನ್ನು ಹೋಗಬೇಕು, ಪ್ರೈವೇಟ್ ಬಸ್ ಅವ್ರಿಗೆ ಅದನ್ನು ಹೋಗಬೇಕು. ಅವರನ್ನ ತಗೊಳ್ಳೋಕ್ಕಿಂತ ಮುಂಚೆ let them get up one ಇದು ಒಂದು ಚೆಕ್ ಮಾಡಿಸಿ ಬಂದರೆ ಒಳ್ಳೇದು ಅನ್ಸುತ್ತೆ ನನಗೆ. It will go forward, ಹಾಗೆ ಆಗುತ್ತೆ 2-3 ದಿವಸದಲ್ಲಿ. ಆ ಟೈಪ್ನೇ ಮಾಡೋದಂತೆ ಸೆಲೆಕ್ಟೆಡ್. ಇವಾಗ ನಾವೀಗ ಎಲ್ಲರಿಗೂ ಇರುತ್ತದಂತಿಲ್ಲ, ಅವ್ರ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಕೆಲವೊಬ್ರು ಈಗ ಒಂದು 10 100 ಮಂದಿ ಇದ್ದಾರೆ ಅಂದ್ರೆ ಒಬ್ಬರಿಗೆ ಇಬ್ಬರಿಗೆ ಇರ್ಬೋದು. ಅಂಥವ್ರನ್ನಷ್ಟೇ ಸ್ವಲ್ಪ ಕೇರ್ ಆಗಿ ನೋಡಿಕೊಂಡು, ಇದೆಯೋ ಎಲ್ಲ ಡೌಟ್ ಮಾಡಿಕೊಂಡು, if they're coming also let them use the mask. ಇದು ಮಾಡಿ ಅವರಿಗೆ ಸೀಟಿಂಗ್ ಏನೋ ಅರೇಂಜ್ಮೆಂಟಲ್ಲಿ ಕೊಡ್ಸಿದ್ರೆ ಒಂದು ಪರ್ಟಿಕ್ಯುಲರ್ ಒಂದು ಸೈಡಲ್ಲಿ ಅವರಿಗೆ ಅದೇ ಇದರಲ್ಲಿ ಕೂರಿಸ್ಬಿಟ್ಟು ಬರೋದು ಒಳ್ಳೇದು ಅನ್ಸುತ್ತೆ ನನಗೆ. ಸೊ ಅವರು KSRTC they should do like that, they are travelling, they have to travel. So ಆದಷ್ಟು ಟ್ರಾವೆಲಿಂಗ್ನ ಕಮ್ಮಿ ಮಾಡಿದರೆ, ಮನೆಯಲ್ಲೇ ಇದ್ದರೆ, ಮತ್ತು ವರ್ಕ್ ಫ್ರಮ್ ಹೋಮ್ ಏನು ನಡೀತಾ ಇತ್ತು ಸ್ವಲ್ಪ ಫ್ಯೂ ಡೇಸ್ ಅಂಟಿಲ್ this ಕೇರಳದಲ್ಲಿ ನಮ್ಮ ಬಾರ್ಡರ್ಸಲ್ಲಿ ಏನಾಗ್ತಾ ಇದೆ ಅದನ್ನು ಇದಾಗುವವರೆಗೆ ಈಗನೇ ಗೌರ್ಮೆಂಟ್ ಸ್ವಲ್ಪ ಇದು ತೊಗೊಂಡ್ಬಿಟ್ರೆ ಒಳ್ಳೇದು. Not stopping every ಅಂಗಡಿ ಬಂದ್ ಮಾಡೋ ಅದಲ್ಲ, ಕೇರ್ ತಂದು ಇದರಲ್ಲಿ ಮಾಡಿದ್ರೆ, ಯಾಕಂದ್ರೆ one day whole thing is ಬಂದ್ ಆಗ್ತಾ ಇದೆ, ಒಂದು ಸಿಟಿ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ರೆ it's loss to the government, loss to us, every ಎಲ್ಲರಿಗೂ ಜನರಿಗೆ ಕಷ್ಟ ಅದು. ನಮ್ಮ ಇದಕ್ಕೆ GDPಗಾಗಲಿ ಇದಕ್ಕೆ ಹೊಡೆತ ಬೀಳುತ್ತೆ. ಫಾರ್ that reason ಇವರು ಒಂದು ಪ್ಲಾನಿಂಗ್ ಔಟ್ ಮಾಡಿಕೊಂಡು ಯಾರ್ಯಾರು ಇರ್ತಾರೆ ಅವರಿಗಷ್ಟೇ ಸೆಲೆಕ್ಟೆಡ್ ಇದು ಮಾಡಿಕೊಂಡು ಚೆನ್ನಾಗಿ ಮಾಡೋಣ. Health department is always working to do that. ಸ್ವಲ್ಪ ನಮಗೆ ಸ್ಟಾಫ್ ಕಡಿಮೆ, ಸ್ಟಾಫ್ನ ಏನಾದ್ರು ಕೊಡುವಂಗೆ ಏನಾರ ಲಾಸ್ಟ್ ಟೈಮ್ ಕೋವಿಡ್ಗೆ ಸುಮಾರು ಸ್ಟಾಫ್ ಕೊಟ್ಟಿದ್ರು. ಲೆಟ್ಸ್ ಇನ್ನೂ ಬಂದಿಲ್ಲ, ಮುಂದೆ ನೋಡೋಣ ಅದನ್ನ. ಬಟ್ ಈ ಟೈಮಲ್ಲಿ will go with ಒಂದು ನಾಲೆಜ್ ಇವರಿಗೊಂದು ಇದು ಕೊಡೋದಷ್ಟೇ ಮಾಡೋಣ ಅಂತ ಹೇಳ್ಬಿಟ್ಟು.
ಕೋವಿಡ್ ಲಸಿಕೆ ವ್ಯಾಪಕವಾಗಿ ಈ ಭಾಗದಲ್ಲಿ ನೀಡಲಾಗಿದೆ. ಅದು ಒಂದನೇ ಲಸಿಕೆ ಅಂತೂ 90%ಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಜನ ಪಡ್ಕೊಂಡಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ.
ಮೇಲೆ ಆಗಿದೆ, ಇವನ್ ಸೆಕೆಂಡು ಆಗಿದೆ.
ಮೇಲೆ ಆಗಿದೆ, ಒಳ್ಳೆಯ ವಿಚಾರ. ಸೆಕೆಂಡ್ ಒಂದನೇ ಲಸಿಕೆಯ ಹಾಗೆ ಸೆಕೆಂಡ್ ಲಸಿಕೆ ಆ ಪ್ರಮಾಣದಲ್ಲಿ ಆಗಿಲ್ಲ ಅಂತ ಒಂದು ಬಂದಿರುವಂಥ ಮಾಹಿತಿ.
ಮೋಸ್ಟ್ಲಿ.
ಹಾಗಾಗಿ ಈ ಸಂದರ್ಭದಲ್ಲಿ ಕೋವಿಡ್ ಲಸಿಕೆಯನ್ನು ಕೊಡುವ ನಿಟ್ಟಿನಲ್ಲಿಯೂ ಕೂಡ ಒಂದನೇ ಲಸಿಕೆ ಪಡೆಯದವರಿಗೆ ಮತ್ತು ಎರಡನೇ ಲಸಿಕೆ ಪಡೆಯದವರಿಗೆ ಲಸಿಕೆ ಕೊಡುವ ನಿಟ್ಟಿನಲ್ಲಿ ಏನಾದರೂ
ಅದು ಕೊಡೋದು, ಲಸಿಕೆ ಕೊಡೋದು ಪ್ಲಾನ್ ಆಗ್ತಾ ಇದೆ ಜನವರಿ.
ಅದು ಆಗಿ ಈಗ ರೆಡಿ ಇದೆಯಾ ಅಥವಾ ಇನ್ನೂ ಆಗಬೇಕಾ?
ಅದು ಮಾತುಗಳು ಶುರುವಾಗಿದೆ ಕೇರಳದಲ್ಲಿ, they have started already. ಈಗ ನಮ್ಮ ಸ್ಟೇಟಲ್ಲಿ ನಮ್ಮ DHS sir, ನಮ್ಮ DC madam ಏನು ಅವ್ರಿಗೆ ಏನು ಇನ್ಫಾರ್ಮೇಷನ್ ಬರುತ್ತೆ ನಮಗೆ ಕೊಡ್ತಾರೆ, ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಸೊ ಪ್ರೊಬಬಲಿ ಇವೆಲ್ಲಾನು ಮಾಡೇ ಮಾಡ್ತಾರೆ ಅವರು. They have an idea. ಅವ್ರ ಕಡೆ ಅದು ಒಂದು ಒಂಥರ ಬ್ಲೂ ಪ್ರಿಂಟ್ ಹಾಕಿದಂಗೆ always they will plan out and ನಮ್ಮ ಮೇಲೆ ಅವರು ನಮ್ಗೆ ಡೈರೆಕ್ಷನ್ಸ್ ಕೊಡ್ತಾರೆ. ಆ ಪ್ರಕಾರ ನಾವು
ಮಾತು, ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇರುವುದರಿಂದ ದಾಂಡೇಲಿ, ಹಳಿಯಾಳ, ಜೋಯಿಡಾ ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರವಾಸೋದ್ಯಮ, ರೆಸಾರ್ಟ್, ಹೋಮ್ ಸ್ಟೇಗಳಿರುವುದರಿಂದ, ಕೆಲವು ಸರ್ಕಾರಿ ಅತಿಥಿ ಗೃಹಗಳು ಕೂಡ ಇರುವಂಥದ್ದು, ಲಾಡ್ಜ್ಗಳು ಇರುವಂಥದ್ರಿಂದ, ಈ ಹಿನ್ನೆಲೆಯಲ್ಲಿ ಇವನ್ನ ನಾವು ಕುಳುಗಿಯಲ್ಲಿ ನೋಡಿದರೆ ಅರಣ್ಯ ಇಲಾಖೆಯವರ ನೇಚರ್ ಕ್ಯಾಂಪ್ಸ್ ಇರ್ಬೋದು. ಈ ರೀತಿಯ ಅತಿಥಿಗಳನ್ನು ಇದು ಮಾಡುವಂತಹ, ಅತಿಥಿಗಳಿಗೆ ವಸತಿ ವ್ಯವಸ್ಥೆಯನ್ನು ಕೊಡುವಂಥವರಿಗೆ ರೆಸಾರ್ಟ್ ಇರ್ಬೋದು, ಹೋಮ್ ಸ್ಟೇ ಇರ್ಬೋದು, ಲಾಡ್ಜಸ್ ಇರ್ಬೋದು, ಈ ರೀತಿ ಇಲ್ಲಿಯ ಒಂದೊಂದು ಸಿಬ್ಬಂದಿಗೆ ಕೋವಿಡ್ ಟೆಸ್ಟ್ ಮಾಡುವ ರೀತಿಯ ಒಂದು ಟ್ರೈನಿಂಗನ್ನು ಕೊಟ್ಟರೆ ನಿಮಗೆ ಅಲ್ಲಿ ಸ್ವಲ್ಪ ಸಿಬ್ಬಂದಿಗಳನ್ನು ಅವರು ಟೆಸ್ಟ್ ಮಾಡೋದು, ಆನಂತರ ಅದನ್ನು ನೆಕ್ಸ್ಟ್ ಇಲ್ಲಿಗೆ ತಂದು ಕೊಡುವಂಥದ್ದು, ಪ್ರತಿಯೊಂದು ಬಂದವರದ್ದು ಏನು ಕೋವಿಡನ್ನು ಟೆಸ್ಟ್ ಮಾಡಿ ಇಲ್ಲೇ ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಕೊಟ್ಟುವಂಥದ್ದು ಮಾಡಲಿಕ್ಕೆ ಆಗುತ್ತಾ?
ಏನಿದೆ ಸರ್ ಈಗ ಹೌದು ಸರ್, ಏನಿದೆ ಅಂತ ಹೇಳಿದ್ರೆ ಈಗ ವಾಲಂಟಿಯರ್ಸ್ ಆಗಿ ಬಂದರೆ we can do that. ಅವ್ರು ವಾಲಂಟಿಯರ್ಸ್ ಆಗಿ 2 ದಿನ ಮಾಡ್ತಾರೆ, ಮೂರನೇ ದಿನ ಅದು ಇಂಟ್ರೆಸ್ಟ್ ಹೋಗುತ್ತೆ, ಅವ್ರಿಗೆ ಭಯ ಇರುತ್ತೆ. Nobody does anything for free.
ಅಲ್ಲ, ಆ ಹೋಮ್ ಸ್ಟೇ ರೆಸಾರ್ಟ್ನ ಸ್ಟಾಫನ್ನೇ
Home stay ಅವ್ರಿಗೆ ಕೇಳಬೇಕಾಗುತ್ತೆ. ಲೆಟ್ಸ್ ಅವರಿಗೆ ಹೇಗೆ they always supportive ಇದಾರೆ ಬಿಡಿ, ನೋಡೋಣ. ಲೈಕ್ if at all ಅಂತ ಸಂದರ್ಭ ಬಂದರೆ ಈಗ ನಮಗೆ ಡೈರೆಕ್ಷನ್ಸ್ ಮೇಲಿಂದ ಏನು ಬರುತ್ತೆ ಅದ್ರ ಮೇಲೆ ನಾವು we have to follow the guideline what comes from the ministry, from our district ಏನು ಬರುತ್ತೆ ಅದ್ರ ಮೇಲೆ ಹೋಗುತ್ತೆ. ಸೊ ಆ ಪ್ರಕಾರ ಏನಾದ್ರು ಬಂದರೆ ನೀವು ಹೇಳಿದ ಮಾತನ್ನ ಲೈಕ್ what ever ನಮ್ಮ ಮೀಟಿಂಗಿಗೆ ಕರೀತಾರೆ, ಆ ಟೈಮ್ ಮೀಟಿಂಗ್ನಲ್ಲಿ if I talk this ಏನು ಅದನ್ನು ಅವರು ಸ್ಪಂದನೆ ಕೊಟ್ಟರೆ ವಿಲ್ ಇದು ಮಾಡೋಣ. ನೀವು ಹೇಳಿದ ಮಾತು ನನಗೆ ನೆನಪಿರುತ್ತೆ, ನಾನು ಮಾತಾಡ್ತೀನಿ.
ಒಟ್ಟಿನಲ್ಲಿ ಕೋವಿಡ್ ಮತ್ತೆ ವಕ್ಕರಿಸುವಂಥ ಈ ದಿನಗಣನೆಯಲ್ಲಿ ಕೂಡ ತಾವು ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯಾಗಿ ಜನತೆಗೆ ಧೈರ್ಯದಿಂದಿರಿ, ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಯಾವುದಾದ್ರೂ ಅನುಮಾನಗಳು ಬಂದರೆ, ಏನಾದರೂ ಡೌಟ್ಸ್ಗಳು ಬಂದರೆ, ಏನಾದರೂ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂದರೂ ಕೂಡ ತಕ್ಷಣವೇ ಸಾರ್ವಜನಿಕ ಆಸ್ಪತ್ರೆ ಅಥವಾ ವೈದ್ಯರನ್ನು ಬಂದು ಭೇಟಿಯಾಗಿ ಅನ್ನುವಂಥ ಸಲಹೆಯನ್ನು ಕೊಟ್ಟಿದ್ದೀರಿ. ಒಟ್ಟಿನಲ್ಲಿ ಎಲ್ಲರೂ ಆತ್ಮವಿಶ್ವಾಸದಿಂದ ನಿಮ್ಮ ನಿಮ್ಮ ನಮ್ಮ ನಮ್ಮ ಆರೋಗ್ಯದ ರಕ್ಷಣೆ ನಮ್ಮ ನಮ್ಮ ಜವಾಬ್ದಾರಿ ಅನ್ನುವಂಥ ಮಾತನ್ನು ಹೇಳಿದ್ರಿ. ಜೊತೆಗೆ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಾಸ್ಕ್ ಧರಿಸಬೇಕು ಎನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಜನಸಮೂಹದಲ್ಲಿ ಸೇರದಂತೆ ಆದಷ್ಟು ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚಿನ ಮುಂಜಾಗ್ರತೆಯನ್ನು ಕೊಡಿ ಅನ್ನುವಂಥ ಮಾಹಿತಿಯನ್ನು ಹೇಳಿದಿರಿ. ಜೊತೆಗೆ ಜನತೆಗೆ ಒಂದು ಆತ್ಮವಿಶ್ವಾಸದ ಧೈರ್ಯದ ನುಡಿಗಳನ್ನು ಕೂಡ ಆಡಿದಿರಿ. ಧನ್ಯವಾದಗಳು ಸರ್.